ಗಾಜಾದಲ್ಲಿ ಇಸ್ರೇಲ್ ನಡೆಸುತ್ತಿರುವ ಜನಾಂಗ ಹತ್ಯೆಗೆ ಬೆಂಬಲವಾಗಿ ಯಾವೆಲ್ಲ ಕಾರ್ಪೊರೇಟ್ ಕಂಪನಿಗಳು ನಿಂತಿವೆ ಅನ್ನುವ ಕುತೂಹಲ ನಿಮಗಿದ್ರೆ ಉತ್ತರ ಇಲ್ಲಿದೆ. ಗಾಜಾದಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆಯ ಕುರಿತಂತೆ ಅಧ್ಯಯನ ನಡೆಸಿದ ವಿಶ್ವಸಂಸ್ಥೆಯ ವರದಿಗಾರರು ಈ ಕುರಿತಂತೆ ಮಾಹಿತಿಯನ್ನು ಬಿಡುಗಡೆಗೊಳಿಸಿದ್ದಾರೆ. ಒಟ್ಟು 48 ಕಾರ್ಪೊರೇಟ್ ಕಂಪನಿಗಳು ಇಸ್ರೇಲಿನ ಜನಾಂಗ ಹತ್ಯೆಗೆ ಬೆಂಬಲವಾಗಿ ನಿಂತಿವೆ ಎಂದು ಫ್ರಾನ್ಸಿಸ್ಕಾ ಅಲ್ಬನೀಸ್ ವರದಿಯು ಹೇಳುತ್ತದೆ. ಅಮೆರಿಕದ IT ದಿಗ್ಗಜ ಕಂಪನಿಯಾದ ಮೈಕ್ರೋಸಾಫ್ಟ್ ಇಸ್ರೇಲ್ಗೆ ಬೆಂಬಲವಾಗಿ ನಿಂತ ಕಂಪನಿಗಳ ಪೈಕಿ ಮುಂಚೂಣಿಯಲ್ಲಿದೆ. ಗೂಗಲ್ನ ಮಾತೃ ಕಂಪನಿಯಾದ Alphabet ಮತ್ತು ಅಮೆಜಾನ್ ಮುಂತಾದ ಪ್ರಮುಖ ಕಂಪನಿಗಳು ಕೂಡ ಇಸ್ರೇಲ್ಗೆ ಬೆಂಬಲ ನೀಡಿವೆ. ಈ ವರದಿಯನ್ನು ತಯಾರಿಸುವುದಕ್ಕಾಗಿ 1000ದಷ್ಟು ಕಂಪನಿಗಳ ಡಾಟಾಬೇಸ್ ಅನ್ನು ತಯಾರಿಸಲಾಗಿದೆ. ಇಸ್ರೇಲ್ ತಯಾರಿಸುತ್ತಿರುವ F-35 ವಿಮಾನಕ್ಕೆ ಬೇಕಾದ ಕಚ್ಚಾ ವಸ್ತುಗಳು ಸಹಿತ ಎಲ್ಲವನ್ನ ಒದಗಿಸುತ್ತಿರುವುದು ಅಮೆರಿಕದ ಲಾಕ್ಹೀಡ್ ಮಾರ್ಟಿನ್ ಎಂಬ ಕಂಪನಿಯಾಗಿದೆ. ರೋಬೋಟಿಕ್ ಶಸ್ತ್ರಾಸ್ತ್ರಗಳನ್ನು ನಿರ್ಮಿಸುವುದಕ್ಕಾಗಿ ಇಸ್ರೇಲ್ಗೆ ಜಪಾನೀಸ್ ಕಂಪನಿಯಾದ ಫಾನುಕ್ ಕಾರ್ಪೊರೇಷನ್ ಇಸ್ರೇಲ್ಗೆ ಸಹಾಯ ಮಾಡುತ್ತಿದೆ. ಇಟಲಿಯ ಕಂಪನಿಯಾದ ಲಿಯನಾರ್ಡೋ ಇಸ್ರೇಲ್ಗೆ ಶಸ್ತ್ರಾಸ್ತ್ರ ನೆರವನ್ನು ಒದಗಿಸುತ್ತಿದೆ. ಮೈಕ್ರೋಸಾಫ್ಟ್, Alphabet, Amazon ಮುಂತಾದ ಕಂಪನಿಗಳು ತಮ್ಮ ಕ್ಲೌಡ್ ಎಐ ತಂತ್ರಜ್ಞಾನವನ್ನು ಉಪಯೋಗಿಸಲು ಇಸ್ರೇಲ್ಗೆ ಅನುಮತಿ ನೀಡಿದೆ. ಇಸ್ರೇಲ್ ಸೇನೆಗೆ ಮತ್ತು ಅದರ ಗುಪ್ತಚರ ವಿಭಾಗಕ್ಕೆ ತರಬೇತಿಯನ್ನು ನೀಡುವುದಕ್ಕಾಗಿ ನೆರವಾಗುತ್ತಿರುವುದು ಐಬಿಎಂ ಎಂಬ ಕಂಪನಿಯಾಗಿದೆ. ಗಾಜಾದ ಜನರ ಬಹುಮಹಡಿ ಕಟ್ಟಡಗಳನ್ನು ಉರುಳಿಸುವುದಕ್ಕಾಗಿ ದಕ್ಷಿಣ ಕೊರಿಯಾದ HD Hyundai ಮತ್ತು ಸ್ವಿಟ್ಜರ್ಲ್ಯಾಂಡ್ನ Volvo ಗ್ರೂಪ್ ಕಂಪನಿಗಳು ಬೃಹತ್ ಯಂತ್ರಗಳನ್ನು ಇಸ್ರೇಲ್ಗೆ ನೀಡಿವೆ. ಇದೇ ವೇಳೆ ಫ್ರಾನ್ಸ್ನ BNP ಪರಿಬಾಸ್ ಮತ್ತು ಬ್ರಿಟನ್ನ Barclays ಎಂಬ ಕಂಪನಿಗಳು ಇಸ್ರೇಲ್ನ ಕ್ರೆಡಿಟ್ ರೇಟ್ ಕಡಿಮೆಯಾಗದಂತೆ ನೋಡಿಕೊಳ್ಳಲು ನೆರವಾಗುತ್ತಿವೆ. ಅಂದಹಾಗೆ ಜನಾಂಗ ಹತ್ಯೆಗೆ ನೆರವಾಗುತ್ತಿರುವ ಈ ಕಂಪನಿಗಳ ವಿರುದ್ಧ ಕ್ರಮ ಕೈಗೊಳ್ಳಲು ಅವಕಾಶ ಇದೆ ಎಂದು ವಿಶ್ವಸಂಸ್ಥೆ ಹೇಳಿದೆ. ಅಂತೂ 21ನೇ ಶತಮಾನ ಕಂಡು ಕೇಳರಿಯದ ಜನಾಂಗ ಹತ್ಯೆಗೆ ಜಗತ್ತಿನ ದೈತ್ಯ ಕಂಪನಿಗಳೆಲ್ಲ ಒಂದಾಗಿ ಇಸ್ರೇಲ್ಗೆ ನೆರವಾಗುತ್ತಿವೆ ಎಂಬುದು ಸ್ಪಷ್ಟವಾಗಿದೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.